ಮನೇಲಿ ಇರಕ್ಕೆ ಆಗ್ತಾ ಇಲ್ಲ, ರಾತ್ರಿ ಎಲ್ಲ ನಿದ್ದೆ ಬಂದಿಲ್ಲ, ಇನ್ನು ವಾಸನೆ ಹೋಗಿಲ್ಲ. ಅರೇ ಅರೇ, ವಾಸನೆಗೆ ಬರ್ತಾ ಇಲ್ವಾ ನಿಮ್ಗೆ ಪಿಂಕಿ? ನಮ್ಗಂತೂ ವಾಂತಿಗೆ ವಾಂತಿಗೆ ಬರ್ತೈತೆ. ಹಾಳಾದನ್ ಮಂಜ ಏನ್ ತಿನ್ಬಿಟ್ಟು ಬಂದ್ ಬಾಂಬ್ ಹಾಕೋದ್ನೋ, ವಾಸನೆ ಇನ್ನೂ ಹೋಗ್ಲೇ ಇಲ್ವಲ್ಲ.
ಏ ಪಿಂಕಿ, ಆ ಬಾಟ್ಲಿಂದೆ ಸಣ್ಣ ಬಾಟ್ಲಿಕ್ಕಿದ್ದೀನಿ, ಹೋಗೋಗು ಎತ್ಕೊಂಬಂದು ಇಲ್ಲೆಲ್ಲ ಸ್ಪ್ರೇ ಮಾಡ್ಬಿಡು ಹೋಗು. ಆಯ್ತಾ ಇಲ್ಲ ಆಯ್ತಾ ಇಲ್ಲ, ಯಪ್ಪ ದೇವ್ರೆ, ನನಗಂತೂ ಆಯ್ತಾ ಇಲ್ಲ ಪಿಂಕಿ, ಓಡು ಓಡು.
ಅಜ್ಜಿ ಇದೇನಾ ನೋಡಜ್ಜಿ ಸಣ್ಣ ಬಾಟ್ಲು.
ಅಯ್ಯೋ ಅದಲ್ಲ ಕಣೇ, ಆದ್ರೂನು ಅದ್ರಲ್ಲೂ ಘಮ ಘಮ ಅಂತ ಸ್ಮೆಲ್ ಬತ್ತೈತೆ, ಹಾಕು ಹಾಕು, ಎಲ್ಲ ಮನೆಯೆಲ್ಲ ಹಾಕೋ ಬಂದ್ಬಿಡು.
ಅರೆ ಪಿಂಕಿ, ಇಲ್ಲಿಗೆ ಬಂದು ಹಾಕು. ಆ ಶಾಂತಮ್ಮ ಎಲ್ಲಿ ಮನ್ಗಿದ್ಲೋ ಅಲ್ಲಿ ಜಾಸ್ತಿ ಜಾಸ್ತಿ ಹಾಕು. ಏ ರಾಜಮ್ಮಜ್ಜಿ, ಯಾರೋ ನನ್ನ ಹಸಿನ ಹತ್ರ ಕರ್ಕೊಂಡೋಗಿ ಮನ್ಗಿಸಿದ್ದು ಯಾರು ಹೇಳು? ಈ ಬಾನುನ ಟೋಪಿಗೆ ತಾಕ್ಬಿಡ್ತೀನಿ, ಹೇಳು ಅಜ್ಜಿ ಹೇಳು. ಅರೆ ಮಂಜಕ್ಕಿ ಗುಂಜ, ನಾವು ಯಾಕೆ ಹಸ ಹತ್ರ ತಗೊಂಡೋಗಿ ಮನ್ಗಿಸದ ನಿಮ್ನ? ಈ ಪಿಂಕಿ ಪಿಂಕಿ ಕರ್ಕೊಂಡೋಗಿ ಮನ್ಗಿಸಿದ್ದು. ಅರೆ ಪಿಂಕಿ, ನೀನು ನನ್ನ ಎತ್ಕೊಂಡೋಗಿ ಹಸು ಹತ್ರ ಮನ್ಗಿಸಿದ್ದ. ಅಯ್ಯೋ ಚಿನ್ನ, ನೀನ್ ಹೇಳಿದ್ರೆ ನಾನು ಹಸು ಮೇಲೆ ಮನ್ಕೊಂಡ್ಬಿಡ್ತಾ ಇದ್ನಲ್ಲ. ಅಯ್ಯಯ್ಯೋ, ನೀನ್ ಏನ್ ಆಸೆ, ಸಣ್ಣ ಪುಟ್ಟ ಆಸೆ ಇದ್ರೆ ನನ್ಗೆ ಹೇಳ್ಬೇಕು ನೀನು. ಏಯ್ ನಾಯಿ ನನ್ನ ಮಗನೇ ಮಂಜ, ನನ್ಗೇನು ಆಸೆ ಇಲ್ಲ. ನೀನು ಎಮ್ಮೆ ಮೇಲಾದ್ರೂ ಮನ್ಕೋ, ದನ್ ಮೇಲಾದ್ರೂ ಮನ್ಕೋ, ಇಲ್ಲ ಹೋಗಿ ಕತ್ತೆ ಮೇಲಾದ್ರೂ ಮನ್ಕೋ, ನನ್ಗೇನಂತೆ. ರಾತ್ರಿ ಎಲ್ಲ ಬೋಂಡ ತಿನ್ಬಿಟ್ಟು ಚೆನ್ನಾಗಿ ಊಸಿಕ್ಕಿದ್ಯಲ್ಲ ನೀನು. ಅಯ್ಯಯ್ಯೋ, ತು ತು ತು, ಹೋಗ, ಇನ್ನು ಗಬ್ಬು ನಾಟ ಹೋಗಿಲ್ಲ ಮನೆ ಒಳಗೆ. ಲೇ ಪಿಂಕಿ, ಬೋಂಡ ಅಲ್ಲ ಕಣೆ ತಿಂದಿದ್ದು, ಆ ಗುಂಡಣ್ಣನ ಅಂಗಡಿಲಿ ಪಕೋಡ ಪಕೋಡ ಕಣೆ. ಪಕೋಡ ತಿಂದು ಎಷ್ಟ್ ಚೆನ್ನಾಗಿತ್ತು ಗೊತ್ತಾ ಪಕೋಡ. ಅರೇ ಮಂಜ, ನಿಮ್ದಕ್ಕೆ ಚೆನ್ನಾಗಿತ್ತು, ನಮ್ದಕ್ಕೆ ಚೆನ್ನಾಗೇ ಇರ್ಲಿಲ್ಲ. ರಾತ್ರಿ ಎಲ್ಲ ನಿದ್ದೆ ಇಲ್ಲ. ಏ ಶಾಂತಕ್ಕೆ ಅಮ್ಮ, ನೀವು ಪಕೋಡ ತಿಂದ್ಬಿಟ್ಟು ಬಾಂಬ್ಗೆ ಹಾಕಿ ನಮ್ದಕ್ಕೆ ಸಾಯಿಸಿ ಬಿಡ್ತಾ ಇದ್ರಲ್ಲ, ವಾಸನೆಗೆ ಬತ್ತೈತೆ. ಹೋಗಿ ನೀವು ಮನೆಗೆ ಫಸ್ಟ್ ಹೋಗಿ. ಏ ರಾಜಮ್ಮಜ್ಜಿ, ನಿಂಗ್ ಮಾಡೋ ಕೆಲಸ ಇಲ್ಲ, ನಾನು ಕರ್ಕೊಂಡೋಗಿ ನಾಯಿ ಹತ್ರ ಮನ್ಗಿಸಿದ್ಯಲ್ಲ. ನೀನ್ ಮಾತ್ರ ಇಲ್ಲಿ ಚೇರ್ ಮೇಲೆ ಜಿಮ್ರಂಗ ಅಂತ ಕೂತಿದ್ಯಾ, ನನ್ನ ನಾಯಿ ಹತ್ರ ಮನ್ಗಿಸ್ಬಿಟ್ಟು.
ಇಲ್ಲ ಚಿನ್ನ, ನಿನ್ನ ನಾಯಿ ಹತ್ರ ಮನ್ಗಿಸ್ಬಾರ್ದು, ನಾಯಿ ಮೇಲೆ ಕುಂಡ್ರಿಸಿ ಮೆರವಣಿಗೆ ಮಾಡಿಸ್ಬೇಕಾಗಿತ್ತು. ಅಲ್ಲ ದರಿದ್ರದೋಳೆ, ಆ ಪಕೋಡನ ತಿಂದ್ಬಿಟ್ಟು ಕದ್ದಿ ಊಸ್ ಬಿಟ್ಕೊಂಡು ರಾತ್ರಿ ಎಲ್ಲ ಗಬ್ಬು ನಾತ, ನಮ್ಮ ನಿದ್ದೆನೇ ಬರ್ಲಿಲ್ಲ. ಹಂಗ ಮಾಡಿ ನನ್ನ ನಿದ್ದೆನೇ ಹಾಳು ಮಾಡಿದ್ಯಾ. ನಿನ್ ಮೇಲೆ ಕೇಸ್ ಹಾಕ್ಬೇಕು ನಾನು.
ಅಜ್ಜಿ, ನಾನು ನಿನ್ ಮೇಲೆ ಕೇಸ್ ಹಾಕ್ಬೇಕು. ತಗೊಂಡೋಗಿ ನಾಯಿ ಹತ್ರ ನಾನು ಮನ್ಗಿಸಿದ್ಯಲ್ಲ ನಿನ್ ಮೇಲೆ ಎರಡೆರಡು ಮೂರ್ ಮೂರ್ ಕೇಸ್ ಹಾಕ್ಬೇಕು. ಮೂರ್ ನಾಯಿತ್ತು ಮೂರ್ ಕೇಸ್ ಹಾಕ್ತೀನಿ ನಿನ್ ಮೇಲೆ.
ನನ್ ಮೇಲೆ ಕೇಸ್ ಹಾಕ್ತೇನೆ? ಅಯ್ಯಯ್ಯೋ ಗಬ್ಬು ನಾತ, ಅಯ್ಯಯ್ಯೋ ಮಾತಾಡಕ್ಕೂ ಆಯ್ತಾ ಇಲ್ಲ ನನಗೆ. ಎಲ್ಲೇ ಕೇಸ್ ಹಾಕ್ತೀಯಾ? ಈ ವಾಸನೆಗೆ ನಾನು ಸತ್ತೈತೀನಿ ಕಣೆ, ಇನ್ನು ಯಾನೆ ಯಾಣಕ್ಕೇನೆ ಕೇಸ್ ಹಾಕ್ತೀಯ ನೀನು? ಲೇ ಶಾಂತ, ಹೋಗೆ ಫಸ್ಟ್ ಹೋಗೆ, ಬಟ್ಟೆ ಎಲ್ಲ ಬಿಚ್ಚಾಕಿ ಚೆನ್ನಾಗಿ ಸ್ನಾನ ಮಾಡ್ಕೊಂಡು ಸಣ್ಣ ಹೊಡ್ಕೊಂಡು ಒಳ್ಳೆ ಸೀರೆ ಉಟ್ಕೊಂಡು ಅಲ್ಲೇ ಇರು, ನಮ್ಮನೆಗಂತೂ ಬರ್ಬೇಡ ನೀನು.
ಅರೇ ಅಜ್ಜಿ, ಮುಂದಕ್ಕೆ ಹೋಗಿ ಮಾತಾಡ್ತಿದ್ರಲ್ಲ, ವಾಸನೆಗೆ ಬರ್ತಾ ಇಲ್ವಾ? ಯಪ್ಪ, ನಮ್ಗೆ ಇಲ್ಲಿಗೇನೆ ವಾಸನೆಗೆ ಬರ್ತೈತೆ. ಅಜ್ಜಿ, ನಾವು ಮನೆಗೆ ಹೋಗ್ತಾ ಇದೀವಿ. ಏನೇ ಪಿಂಕಿ, ನೀನು ಊಸೋದೇ ಇಲ್ವಾ? ನಾನು ಒಬ್ನೇನ ಊಸೋದು? ನಾನು ಒಬ್ಬನ ಬಗ್ಗೆನೇ ಚಾಡಿ ಹೇಳ್ತೀಯಲ್ಲ, ಚಾಡಿ. ಸ್ಕೂಲಲ್ಲಿ ಎಷ್ಟ್ ಸಲ ಊಸ್ತೀಯ ನೀನು? ಏಯ್ ನಾಯಿ ನನ್ನ ಮಗನೇ ಮಂಜ, ಕೂಬೇಕಣ್ಣೆ, ನಾನು ಯಾವಾಗ ಊಸ್ತೆ? ನೀನ್ ಮಾತ್ರ ಸ್ಕೂಲಲ್ಲಿ ಊಸ್ಬೇಡ ಕಣ, ಊಸಿದ್ರೆ ಇರೋರೆಲ್ಲ ಸತ್ತೋಯ್ತಾರೆ.
ಊಸೋದಾದ್ರೆ ನಿನ್ನೊಬ್ಬಳನ್ನ ಮನೆಗೆ ಕಳ್ಸ್ಬಿಟ್ಟು ಆಮೇಲೆ ಊಸ್ತೀನಿ. ಆ ಕರಿಯಪ್ಪ ಮೇಷ್ಟ್ರವರಲ್ಲ, ಕರಿಯಪ್ಪ ನನಗ್ ಗಣಿತ ತಲೆಗ್ ಬರಲ್ಲ, ಅವ್ರು ಬಿಡಲ್ಲ, ಅವ್ರ ಮುಂದೆ ಒಂದ್ ದಿವಸ ಊಸ್ಬಿಡ್ತೀನಿ. ಆ ಮೇಷ್ಟ್ರು ಇನ್ನೊಂದ್ ದಿವಸ ಸ್ಕೂಲ್ ಒಳಕ್ಕೆ ಬರಬಾರ್ದು. ಜಿ, ಅವನ ಹತ್ರ ಏನ್ ಮಾತಾಡ್ತಿದ್ಯಾ? ನಾ ನನ್ನ ಮಗನ ಹತ್ರ ಎಲ್ಲಿ ಹೆಂಗ್ ಮಾತಾಡ್ಬೇಕು ಅಂತಾನೆ ಗೊತ್ತಾಗಲ್ಲ. ಬಾಜಿ ನೀನ್ ಹಿಂದಕ್ಕೆ. ನೋಡ್ಕತೀನಿ ರಾಜಮ್ಮ, ನಿನ್ನ ನೋಡ್ಕತೀನಿ. ನನ್ನ ತಗೊಂಡೋಗಿ ನಾಯಿಗಳು ಮಧ್ಯೆ ಹಾಕಿದ್ಯಾ? ನಾನೇನು ನಾಯಿಗಳು ಕಾಯೋ ವಾಚ್ಮೇನು ಅನ್ಕೊಂಡಿದ್ಯಾ ನನ್ನ?
ಲೇ ಡಾರ್ಲಿಂಗ್, ವಾಚ್ ಮೇನು ಅಲ್ಲ, ವಾಚ್ ಮೇ ನೀ.
ಅರೇ ರಾಜದು ಅಮ್ಮ, ನೀನೋ ನೋನ ಮೀನ ಅದೆಲ್ಲ ನಮ್ಗೆ ಗೊತ್ತಾಗ್ತಾ ಇಲ್ಲ. ನಾವು ಮನೆಗೆ ಹೋಗ್ತಾ ಇದೀವಿ ಇವಾಗ.
ಹೋಗ್ಬೇಡ ಕಣೆ ಬಾನು, ಇನ್ನು ವಾಸನೆ ಎಲ್ಲ ಕುಡ್ಕೊಂಡು ಎಲ್ಲ ಹೋದ್ಮೇಲೆ ಹಂಗೆ ಒಂದು 10 ಕೆಜಿ ದಪ್ಪ ಆಗ್ಬಿಟ್ಟು ಆಮೇಲೆ ಹೋಗಿವಂತೆ. ಎಷ್ಟು ಸಲ ಕೇಳ್ತಾ ಇದ್ದೆ, ಹೋಗಿ ನಾಮಕರಣಕ್ಕೆಲ್ಲ ರೆಡಿ ಮಾಡ್ಕೊತಾವ್ರೆ ನಮ್ಮ ಬೀಗ್ರು, ಹೋಗಿ ಚೆನ್ನಾಗಿ ರೆಡಿ ಆಗು, ಗಾಡಿ ಗಿಡಿ ಎಲ್ಲ ಬತ್ತೈತೆ, ಬರೀವಂತೆ, ಹೋಗು ಹೋಗು.
ಹಮ್ಮಿಕ್ಕು ಜಾನ್, ನಮ್ದು ಯೂಟ್ಯೂಬ್ದು ರಾಮಕ್ಕಂದು ಮದ್ವೆ ನೋಡಂಗೆ ಮಾಡ್ತಾನೆ ಇರ್ಲಿಲ್ಲ. ಈ ಶಾಂತಮ್ಮದು ಹೂಸು ಕುಡ್ದಿ ನಾವು ಪ್ರಾಣಗೆ ಪ್ರಾಣಗೆ ಬಿಟ್ಬಿಡ್ತಾ ಇದ್ವಿ. ಏ ಟೋಪಿ ಹಾಕಿರೋ ಬಾನು, ನೀನೇನು ಹೂಸ್ ಬಿಡೋದೇ ಇಲ್ವಾ? ನೀನ್ ಅಲ್ಲೇ ಕಟ್ಕೊಂಡ್ಬಿಡ್ತೀಯ? ಒಂದೇ ಒಂದು ಹೂಸ್ ಬಿಟ್ಟಿದ್ಕೆ ಎಷ್ಟು ಮಾತಾಡ್ತೀಯ ನೋಡಿ ನೀನು. ಅರೆ ಶಾಂತದು ಅಮ್ಮ, ಅದು ಒಂದು ಹೂಸ ಎಷ್ಟು ಹೂಸು ಅಂತ ಲೆಕ್ಕಗೆ ಹಾಕಿ ಹಿಕ್ಕಿದೀನಿ ನಾನು, ಗೊತ್ತಾ?
ಏ ಶಾಂತ ಡಾರ್ಲಿಂಗ್, ನೀನು ಒಂದು ಊಸ್ ಬಿಟ್ಟಿದ್ಕೆ ರಾತ್ರಿಯಿಂದ ಬೆಳಗ್ಗೆವರೆಗೂ ವಾಸನೆ ಹೋಗಿಲ್ಲ. ಇನ್ನೇನ 10 ಊಸ್ ಬಿಟ್ಬಿಟ್ರೆ ಮನೇಲಿರೋ ಪಾತ್ರೆ ಪಗಡೆ ಬಟ್ಟೆ ಬರಿ ನಾವು ಎಲ್ಲಾರು ಸುಟ್ಟೋಯ್ತೀವಿ ಕಣೆ.
ಈ ಮುದ್ಕಿ ಏನು ಹೂಸ್ ಬಿಡೋದೇ ಇಲ್ವೇನೋ? ಇವಳು ಚೆನ್ನಾಗಿ ತಿಂದ್ಬಿಟ್ಟು ಹೇಳ್ಕಂಡ್ರ ಒಂದ್ 7 ಸಲ ಹೂಸ್ ಬಿಟ್ಟಾಳೆ. ನನಗೆ ಬಂದವಳು ಹೇಳಕ್ಕೆ. ಅಜ್ಜಿ, ನಿಂಗೊಂದ್ ವಿಷಯ ಹೇಳ್ಬೇಕು ಅನ್ಕೊಂಡಿದ್ದೆ, ಹೇಳಜ್ಜಿ.
ಏಯ್ ಮನೆ ಆಳ ಮಂಜ, ಊಸ್ಗಿಂತ ದೊಡ್ಡ ವಿಷಯ ಏನೋ ಹೇಳ್ ಬಗ್ಲು ಸಾಯಿ.
ಅಜ್ಜಿ, ನಾನು ಪ್ರದೀಪ ಮತ್ತೆ ಮುನ್ನ ಎಲ್ಲಾರು ಸಂತೆಗೆ ಹೋಗಿದ್ದೋ ಕಣಜ್ಜಿ. ಅಲ್ಲಿ ನಿಮ್ ಬೀಗ್ರು ಬೀಗ್ರು ಸಿಕ್ಕಿದ್ರು.
ಏನ್ ಹೇಳ್ತಾ ಇದ್ದೆ ಮಂಜ, ಬೀಗ್ರು ಬೀಗ್ರು ಸಿಕ್ಕಿದ್ರಾ? ಏನಂದ್ರು? ನಮ್ಮ ಬಗ್ಗೆ ಎಲ್ಲ ವಿಚಾರಿಸ್ಕೊಂಡ್ರಾ?
ಅಜ್ಜಿ, ಒಂದೇ ಒಂದು ಮಿಸ್ಟೇಕು ಕಣಜ್ಜಿ, ನಿಮ್ ಬೀಗ್ರು ಸಿಕ್ಕಿದ್ರು, ನಮ್ ಯೂಟ್ಯೂಬ್ ರಾಮಕ್ಕನ ಮಾವ ಮಾವ ಸಿಕ್ಕಿದ್ರು. ಅದ್ರ ಜೊತೆ ಆ ಕುಳ್ಳಿ ಅಜ್ಜಿ, ಕಿವುಡಿ ಅಜ್ಜಿ, ಅವ ಅಜ್ಜಿನೂ ಸಿಕ್ಕಿತ್ತು ಕಣಜ್ಜಿ. ಅವಜ್ಜಿ ಏನ್ ಹೇಳ್ತದೋ ನಮ್ಗೆ ಅರ್ಥ ಆಗಲ್ಲ, ನಾವೇನ್ ಹೇಳ್ತೀವೋ ಅಜ್ಜಿಗೆ ಅರ್ಥ ಆಗಲ್ಲ. ಅಜ್ಜಿಗೆ ಒಂದೇ ಒಂದ್ ಗೂಸ ಕೊಟ್ಬಿಟ್ಟು ಬಂದಿದ್ದೀನಿ ಕಣಜ್ಜಿ.
ಇರ್ಲಿ ಹೇಳ ಮಂಜ, ಬಿರಿಯಾನಿಲಿ ಒಂಚೂರು ಮೂಳೆ ಸಿಕ್ಕಿದ್ರೆ ಅಡ್ಜಸ್ಟ್ ಮಾಡ್ಕೊಂಡು ತಿನ್ಕೋಬೇಕು. ಹೇಳು ಹೇಳು, ಆ ಕಿವುಡಜ್ಜಿನ ಆ ಕಡೆ ಇಟ್ಬಿಟ್ಟು ನಮ್ಮ ಬೀಗ್ರು ಏನಂದ್ರು ಅಂತ ಹೇಳು.
ಅಜ್ಜಿ, ನಾಮಕರಣ ಮಾಡಕ್ಕೆ ಏನೇನ್ ಬೇಕೋ ಎಲ್ಲ ತಗೊಂಡೋಗಕ್ಕೆ ಸಂತೆಗ್ ಬಂದಿದ್ರು ಕಣಜ್ಜಿ. ನಮ್ ಯೂಟ್ಯೂಬ್ ರಾಮಕ್ಕನ್ ಮಾವ ತುಂಬಾ ಚೆನ್ನಾಗವ್ರೆ ಕಣಜ್ಜಿ, ನೋಡಕ್ಕೆ ಚೆನ್ನಾಗ್ ಮಾತಾಡ್ತಾರೆ ಕಣಜ್ಜಿ. ಅವ ಅಣ್ಣ ಹೆಂಗ್ ಮಾತಾಡ್ತಾರೋ ಹಂಗೆ ಮಾತಾಡ್ತಾರೆ. ನಂಗಂತೂ ಬಹು ಖುಷಿ ಆಗೋಯ್ತು ಕಣಜ್ಜಿ.
ಮತ್ತೆ ನಾನು ನೋಡಿರೋ ಗಂಡು, ಮಾವ, ಅಳಿಯ ಎಲ್ಲ ಚೆನ್ನಾಗೇ ಇರ್ಬೇಕು ತಾನೇ?
ಅಜ್ಜಿ, ಅವರು ನಾಮಕರಣಕ್ಕೆಲ್ಲ ರೆಡಿ ಮಾಡ್ಕತ್ತವ್ರೆ. ನೀನು ಅಷ್ಟೇ ಕಣಜ್ಜಿ, ಎಲ್ಲಾರ್ನು ಕರ್ಕೊಂಡು ಅದ್ದೂರಿಯಾಗೆ ನಾಮಕರಣ ಮುಗಿಸ್ಕೊಡಕ್ ಹೋಗ್ಬೇಕಂತೆ. ಹಂಗಂತ ಮಾಡ್ರನ್ ಅಜ್ಜಿಗೆ ಹೇಳ್ಬಿಡು ಅಂತ ನಿಮ್ ಬೀಗ್ರೆ ಹೇಳಿದ್ರು ಕಣಜ್ಜಿ.
ಅಯ್ಯಯ್ಯಯ್ಯ, ಹೆಂಗ್ ಹೋಯ್ತೀನಿ ಅಂದ್ರೆ ಹತ್ತೂರಲ್ಲೂ ಈ ಥರ ನಾಮಕರಣ ಯಾರು ಮಾಡಿರಬಾರ್ದು. ಆ ಗೆಟಪ್ಪಲ್ಲಿ ಹೋಯ್ತೀನಿ. ಮಾಡ್ರನ್ ಅಜ್ಜಿ ಯಾವತ್ತಿದ್ರು ಮಾಡ್ರನ್ನಾಗೆ ಹೋಗೋದು.
ಮನೆ ಆಡಿ ಮುದ್ಕಿ ಬೀಗ್ರು ಅಂದಿದ ತಕ್ಷಣ ಅಲ್ಲಿ ಕಿಸ್ಕೊಂಡು ನಿಂತವಳೆ. ಇವಾಗ ಊಸ್ ವಾಸನೆ ಬರ್ತಾ ಇಲ್ವಾ? ಏನ್ ಡ್ರಾಮಾ ಮಾಡ್ತಾಳ ಇವಳು? ಅಜ್ಜಿ, ನಾನು ನಾಮಕರಣಕ್ಕೆ ಬರ್ತೀನಿ, ಒಳ್ಳೆ ಬಟ್ಟೆ ಹಾಕೊಂಡು ರೆಡಿ ಆಗ್ಬಿಟ್ಟು ಬರ್ತೀನಿ ಕಣಜ್ಜಿ, ಆಯ್ತಾ? ಬರ್ಲಾ? ಲೇ ಪಿಂಕಿ, ನೀನು ಜಿಂಚಕ್ ಅಂತ ಚೆನ್ನಾಗಿರೋ ಡ್ರೆಸ್ ಹಾಕೊಂಡ್ ಬಂದ್ಬಿಡು. ಹಿಂಗೆ ಬಂದ್ಬಿಟ್ಟಿಯಾ? ಆ ನೋಡಕ್ ಚೆನ್ನಾಗಿರಲ್ಲ ಕಣೆ ಪಿಂಕಿ, ನನ್ ಲೆವೆಲ್ ಇರ್ಬೇಕು ನೀನ್ ಯಾವಾಗ್ಲೂ. ಲೆವೆಲ್ ಅಂತೆ ಲೆವೆಲ್, ಗೂಬೆ ಕಣ್ಣನೆ, ನಿನ್ ಮಕ ಮುಚ್ಚ ಹೋಗಲೇ. ರಾತ್ರಿ ಎಲ್ಲ ನಿದ್ದೆ ಇಲ್ದಿರಾ ವಾಸನೆ ಕುಡ್ಕೊಂಡು ಸಾಯ್ತಾ ಇದೀನಿ ನಾನು. ಡ್ರೆಸ್ ಅಂತೆ ಡ್ರೆಸ್, ಏನು ಇವ್ರ ಅಪ್ಪ ತಂದ್ಕೊಟ್ಟಿದ್ದ ಹಾಕ ಬರಕ್ಕೆ? ಹೋಗಲೇ. ಅದಕ್ಕೆ ಹೇಳಿದ್ದು ಪಿಂಕಿ, ಬೇಗ ನನ್ನ ಮದ್ವೆ ಮಾಡ್ಕೊಂಡ್ಬಿಡು. ಎಷ್ಟು ಡ್ರೆಸ್ ಬೇಕು, ಯಾವ ರೀತಿ ಡ್ರೆಸ್ ಬೇಕು ಎಲ್ಲ ಕೊಡಿಸ್ತಾ ಇರ್ತೀನಿ. ಚಡ್ಡಿಲಿ 1 ರೂಪಾಯಿ ದುಡ್ಡಿಲ್ಲ, ಡ್ರೆಸ್ ಕೊಡ್ತಾರಂತೆ ಡ್ರೆಸ್. ಇವನ್ ಚಡ್ಡಿನ ಇವ್ರ ಅಪ್ಪ ಅಮ್ಮ ತಕ್ಕೊಡ್ತಾರೆ. ಆಯ್ತು ಕಣಜ್ಜಿ, ಬೇಗ ಹೋಗಿ ನಾನು ರೆಡಿಯಾಗಿ ಬಂದ್ಬಿಡ್ತೀನಿ. ಬರ್ಲಾ ಅಜ್ಜಿ? ನಿಮ್ ಬೀಗ್ರು ಏನೇನು ಹೇಳಿದ್ರು ಎಲ್ಲ ಹೇಳಿದೀನಿ. ಮಾಡ್ತೀನಿ. ಈ ಶಾಂತಮ್ಮಂಗೆ ಇಷ್ಟೊಂದು ಅವಮಾನ ಮಾಡಿದ್ಯಾ ರಾಜಮ್ಮ, ಮಾಡ್ತೀನಿ. ಅದ್ ಹೆಂಗೆ ಯೂಟ್ಯೂಬ್ ರಾಮಕ್ಕನ್ ಮದ್ವೆ ಆಗ್ತಾರ ಹುಡುಗ ನಾಮಕರಣ ಮಾಡ್ಕೊತಾನೋ ನಾನು ನೋಡ್ತೀನಿ. ಅರೇ ಅಜ್ಜಿ, ಶಾಂತಮ್ಮಗೆ ಯಾಕೆ ಹಾಗೆ ಹೋಯ್ತಾವ್ರೆ?
ಏ ಬಾನು, ನಮ್ಮ ಬೀಗ್ರ ಬಗ್ಗೆ ಕೇಳಿ ಅವಳಿಗೆ ಫೈರ್ ಫೈರ್ ಸ್ಟಾರ್ಟ್ ಆಗ್ಬಿಟ್ಟೈತೆ. ಮನೆಗೆ ಹೋಗಿ ಚೆನ್ನಾಗಿ ಊಸ್ ಬಿಟ್ಕೊತಾಳೆ ನೋಡಿ ಇವಾಗ. ಏನಪ್ಪ, ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನಿಮಗೆ ಯಾವ ರೀತಿ ವಿಡಿಯೋ ಬೇಕು ಅಂತ ಕಮೆಂಟ್ಸ್ ಬಾಕ್ಸಲ್ಲಿ ಕಮೆಂಟ್ಸ್ ಮಾಡ್ರಪ್ಪ. ಅದೇ ರೀತಿ ನಾನು ವಿಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಇದೇ ರೀತಿ ಮುಂದೆ ಒಳ್ಳೆ ನಾಮಕರಣದಲ್ಲಿ ಕಾಮಿಡಿ ಇರುತ್ತೆ, ನೋಡೋದನ್ನ ಮಿಸ್ ಮಾಡ್ಕೋಬೇಡ್ರಿ. Mandya janara Santhe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮನೆ ಯೂಟ್ಯೂಬ್ ರಾಮಕ್ಕನಿಗೆ ಸಪೋರ್ಟ್ ಮಾಡ್ರಪ್ಪ. ಬಲ್ಲೇರಪ್ಪ, ಎಲ್ರಿಗೂ ಕೂಡ ಒಳ್ಳೇದಾಗಲಿ.